ಇಲ್ಲ, ಮೊದಲಿನಿಂದಲೂ ನಾವು ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಳ ಅಭಿರುಚಿಯಿಂದ ನಾನು ಪಾಲ್ಗೊಳ್ತಾ ಇದ್ದೀನಿ.
ಹಾಂ.
ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಇರಲಿ, ಅದು ಹಿಂದೂಗಳದಿರಲಿ, ಕ್ರೈಸ್ತರದಿರಲಿ, ಮುಸಲ್ಮಾನರದಿರಲಿ, ಲಿಂಗಾಯತರದಿರಲಿ, ಯಾವುದೇ ಇರಲಿ, ಅವು ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದೀನಿ ನಾನು. ನನ್ನ ಅದು ಒಂದು ಸ್ವಭಾವ.
ಹ್ಮ್.
ನಾನು ಏನಂಬುದು ಸ್ವಾಮಿಯರು ತಿಳ್ಕೊಂಡಾಗ, ಪರಸ್ಪರ ನಮ್ಮ ಚಿಂತನೆ ಅವರು, ಅವ್ರ ಚಿಂತನೆ ನಾವು ತಿಳ್ಕೊಂಡಾಗ ಪರಸ್ಪರ ಅಪನಂಬಿಕೆಗಳು ದೂರಾಗಿ ಭಾವೈಕ್ಯತೆ ಮತ್ತು ಸಹೋದರತ್ವ ಏನೈತಂದರೆ ಮೂಡಲಿಕ್ಕೆ ಸಾಧ್ಯತೆ ಇದೆ.
ಹಾಂ.
ಆಗ ನನ್ಗೆ ಹಿಂದಕ್ಕೂ ಕೇಳ್ಯಾರ, ನಮ್ಮ ಕರೀಂ ಸಾಬ್ರು ಮಾಡ್ಯಾರಲ್ರಿ, ನಾವು ಮಾಡ್ಬೋದು ಏನಂತಂದ್ರೆ, ಏ ಅವಶ್ಯವಾಗಿ ಮುಂದೆ ಬರ್ರಿ ಅಂತ ಹೇಳೀನಿ ಅವ್ರಿಗೆ.
ಹಾಂ, ಹಾಂ, ಹಾಂ.
ನಿಮ್ಮ ಮಂದಿನೇ ಕೇಳ್ಯಾರ ನನಗೆ,
ಹೌದು.
ಹಾಂ.
ಏನು ಕೇಳಿದ್ರು ಸಮ್ ಕರೀಂ ಸಾಬ್ರು ಮಾಡಿದ್ರಲ್ಲ ಅವ್ರಿಗೆಷ್ಟೇ ಮಾಡ್ತಾರೆ ನೀವು ಅಂದ್ರೆ, ಏ ಹಂಗಿಲ್ಲ ನೀವು ಬರ್ಬೋದು, ಅವ್ರಿಗೆ ಗೊತ್ತಾಗ್ಯದ, ಗೊತ್ತಾಗಿ ನಮ್ಮನ್ನ ಕರೆದ್ರು.
ಹ್ಞೂ.
ಕರೆದಕ್ಕೆ ಸ್ವಾಮಿ ಹಿಂಗೆ ಹಿಂಗೆ ಮತ್ತೆ ಹೆಂಗೆ ಊಟ ಮಾಡಿಸ್ಬೇಕಂತ ಮಾಡೀನಿ ಹಂಗಂದ್ರೆ, ಏ ಮಾಡಿಸ್ರಿ ಅವಶ್ಯ, ನಮ್ಗೆ ಸ್ವಲ್ಪ ಕಂಡೀಷನ್ ಅದೇವು ಅಂತ ಹೇಳಿದೆ. ಏನಿಲ್ಲ, ಮತ್ತು ಇವರು ಅಡಿಗೆ ಮಾಡೋರು ಮಡಿಯಿಂದ ಮಾಡಬೇಕು.
ಹಾಂ, ಹಾಂ, ಹಾಂ. ಹಾಂ, ಹಾಂ, ಹಾಂ.
ಹ್ಞೂ ಹಂಗಾಗಿ ಮನೆಗಿನೆ ತೊಳ್ಕೊಂಡು ಒಂದು ಇದು ಮಾಡ್ಕೊಂಡಿದ್ರೆ ಅವ್ರು ಯಾವುದೇ ಕೊಡಲಿ ನಮ್ಗೆ, ಅದು ಇದಂತಿಲ್ಲ, ಅನ್ನ ಸಾಂಬಾರು ಕೊಟ್ರು ಆಗಿ ನಾವು ಇದು ಮಾಡ್ತೀವಿ.
ಓಕೆ. ಹಾಂ ಸರ್.
ಈಗ ನಮ್ಮ ಅಣಿಗಿ ಪಾತಾಪೂರು ಇದು ಸ್ವಲ್ಪ ಕೆಲವೊಬ್ಬರು ಇವತ್ತು ಪ್ರೋಗ್ರಾಮ್ ಇದು ಇವು ಮಂಡಲ ಪೂಜೆಗಳಿದಾವೆ, ಹಂಗಾಗಿ ಬರಲಿಲ್ಲ.
ಹಾಂ, ಹಾಂ, ಹಾಂ.
ನಾವು ಸಿಗ್ತಿದ್ದಿಲ್ಲ ಇವತ್ತು, ಅದ್ರ ಸಲ ಅವಶ್ಯವಾಗಿ ಇದ್ದೀವಿ. ಅಟ್ಯಾಗೈತೆ, ಇದ್ರಾಗೈತೆ, ಸಾಕು ನಾಲ್ಕೈದು ಕಡೆ ಇದ್ದಾವೆ ಇವತ್ತು.
ಹಾಂ. ಓಕೆ.
ಹಂಗಾಗಿ ಇರ್ಲಿಕ್ಕೆ ಇವತ್ತು ಒಂದು ಯಾ ಅರವತ್ತರಲ್ಲಿ ಎಪ್ಪತ್ತು ಮಂದಿ ಮ್ಯಾಗ ಆತಿದ್ರು. ಬೆಳಗ್ಗೆ ಮುಂಜಾನೆ ನಾಲ್ಕು ಗಂಟೆಗೆ ಎದ್ದೇಳ್ಬೇಕು, ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆಕನೆ ಪೂಜೆ ಆಗ್ಬೇಕು.
ಹಾಂ. ಹ್ಮ್.
ಮತ್ತು ಸೂರ್ಯ ಮುಳುಗಿದ ಮತ್ತು ಸಾಯಂಕಾಲ ಎಂಟು ಗಂಟೆಗೆ ಅವಾಗ ಪೂಜೆ.